ಹುಬ್ಬಳ್ಳಿ ಧಾರವಾಡದಲ್ಲೀಗ ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಶಬ್ದವೇದಿ ಚಲನಚಿತ್ರದ ರಿಯಲ್ ಕಹಾನಿ ಆರಂಭಗೊಂಡಿದೆ. ಹೌದು, ನಿಮಗೆ ಅಚ್ಚರಿಯಾಗ್ತಿದೆಯಾ? ಹಾಗಾದರೆ ಇದನ್ನೊಮ್ಮೆ ನೋಡಿಬಿಡಿ. ಶಬ್ದವೇದಿ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪೊಲೀಸ್ ಅಧಿಕಾರಿಯಾಗಿ ನಟಿಸುವ ಜೊತೆಗೆ ಸಾರ್ವಜನಿಕರೊಂದಿಗೆ ಉತ್ತಮ ಸಂವಹನ ಇಟ್ಟುಕೊಂಡು ಅಜರಾಮರಾಗಿದ್ದರು. ಈಗ ಅವಳಿ ನಗರದಲ್ಲಿ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಡಾಕ್ಟರ್ ರಾಜ್ ಅವರನ್ನು ನೆನಪಿಸುವ ರೀತಿಯಲ್ಲಿ ಜನರೊಂದಿಗೆ ಬೆರೆಯುತ್ತಿದ್ದಾರೆ. ಸಾಮಾನ್ಯ ಜನರಲ್ಲದೆ ಆಟೋ ಡ್ರೈವರ್ಗಳ ಜೊತೆಯೂ ಯಾವುದೇ ಅಹಮ್ಮಿಲ್ಲದೆ ಬೆರೆಯುತ್ತಿರುವುದು ಜನರಲ್ಲಿ ಅತೀವ ಮೆಚ್ಚುಗೆಗೆ ಕಾರಣವಾಗಿದೆ. ಧಾರವಾಡದಲ್ಲಿನ ಪ್ರಮುಖ ರಸ್ತೆಗಳ ಬಗ್ಗೆಯೂ ವಿವರ ಪಡೆದರಲ್ಲದೆ ವೃತ್ತಗಳಲ್ಲಿನ ಪ್ರತಿಮೆಗಳ ವಿವರವನ್ನು ಪೊಲೀಸ್ ಕಮಿಷನರ್ ಅವರು ಪಡೆದರು. ಸಾರ್ವಜನಿಕರ ಜೊತೆ ಹೊಸದೊಂದು ವಾತಾವರಣ ಸೃಷ್ಟಿಯಾಗುತ್ತಿದೆ. ಒಟ್ಟಾರೆ ಅವಳಿ ನಗರದ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ನವೀನ ಯೋಜನೆಗೆ ಚಾಲನೆ ನೀಡಿದ್ದು ಜನಪ್ರಿಯಗೊಳ್ಳುತ್ತಿದೆ. ಅಷ್ಟೇ ಅಲ್ಲ, ಜನರು ಪೊಲೀಸರ ಬಗ್ಗೆ ತಮ್ಮ ಮನೋಭಾವನೆಯನ್ನು ಮತ್ತಷ್ಟು ಉಲ್ಲಸಿತಗೊಳಿಸುವಂತೆ ಮಾಡುತ್ತಿದೆ. ಪೊಲೀಸ್ ಕಮಿಷನರ್ ಜೊತೆಗೆ ಡಿಸಿಪಿ ರವಿ ಸಿಆರ್ ಅವರು ಸೇರಿದಂತೆ ಧಾರವಾಡದ ಬಹುತೇಕ ಇನ್ಸ್ಪೆಕ್ಟರ್ಗಳು ಕೂಡ ಕಮಿಷನರ್ ಅವರು ಸಾರ್ವಜನಿಕರ ಜೊತೆಗೆ ಬೆರೆಯುವುದನ್ನು ಅಚ್ಚರಿಯಿಂದ ನೋಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಹುಬ್ಬಳ್ಳಿ ಧಾರವಾಡದಲ್ಲಿ ಮೊದಲ ಬಾರಿಗೆ ಪೊಲೀಸ್ ಕಮಿಷನರ್ರೊಬ್ಬರು ಸಾರ್ವಜನಿಕರೊಂದಿಗೆ ಸಂತಸದಿಂದ ಪಾಲ್ಗೊಂಡು ಯಾವುದೇ ಅಳುಕಿಲ್ಲದೆ ಅವರಲ್ಲಿ ಪೊಲೀಸರಲ್ಲಿನ ಭಯವನ್ನು ದೂರು ಮಾಡುತ್ತಿರುವುದು ಅಚ್ಚರಿಯ ಜೊತೆಗೆ ಸಂತಸದ ಕ್ಷಣವನ್ನು ಸಾರ್ವಜನಿಕರಿಗೆ ನೀಡುವಂತಿದೆ.